ಐಮ್ಯಾಕ್ಸ್ ಮತ್ತು outlook Nexus mall Koramangala outlook ಹಿಂಗೆ ಚೆನ್ನಾಗಿದೆಯಾ? ಎಲ್ಲ outside look. We are Galaxy ಇದೆ, ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು. ಚೆನ್ನಾಗಿದೆ. ಟಿಕೆಟ್ಸ್ ಕೌಂಟ್ರ್ ಇದು. ಹಿಂಗೆ ಕೆಳಕ್ಕೆ ಹೋದರೆ ಬರುತ್ತೆ. Magics descends on Bengaluru. Happy luxury P R gold ಇದೆ. ಎಕ್ಕ ಜುಲೈ ಏಯ್ಟೀನ್ತ್ ಓಪನಿಂಗ್ ಎಕ್ಕ ಮೂವಿ. ಇವಾಗ ರನ್ನಿಂಗಲ್ಲಿರೋ ಶೋಗಳು ನಿಮಗೆ ಬಂದ್ಬಿಟ್ಟು ಇಲ್ಲಿ ನೋಡಿ. Yes, game on. Scan to The Final Destination Deadlines on May sixteenth. Green teaser out now. Nexus Mall ನೋಡಿ, ಎಷ್ಟು ದೊಡ್ಡಕ್ಕಿದೆ ನೆಕ್ಸಸ್ ಮಾಲ್. ಸೂಪರ್ ಆಗಿದೆ ಅಲ್ಲ? Thank you friends. ನಾವು ಸಿನಿಮಾ ನೋಡೋಕೆ ಬಂದಿದ್ದೀವಿ, ಕನ್ನಡ ಮೂವಿ ಮಹಾದೇವ, ಅನುಪ್ರಭಾಕರ್ ನೋಡೋಕೆ ಒಳಗಡೆ ಹೋಗ್ತಾ ಇದೀವಿ. Thank you friends, bye.